टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕೋಮು ನಿಗ್ರಹ ಪಡೆ ಶಿವಮೊಗ್ಗನೂ ಸೇರಿಸಿಕೊಂಡು ಉಡುಪಿ ಮತ್ತು ದಕ್ಷಿಣ ಕನ್ನಡ ಶಿವಮೊಗ್ಗನೂ ಸೇರಿಸಿಕೊಂಡು ಚಾಲನೆ.
ನಾವು ಮೊನ್ನೆ ದಿನ ಪಕ್ಷದ ಎಲ್ಲ ಮುಖಂಡರು ದಕ್ಷಿಣ ಕನ್ನಡ ಭೇಟಿ ಕೊಟ್ಟಿದ್ವಿ. ಅಲ್ಲಿರ್ತಕ್ಕಂಥ ಕಮಿಷ್ನರು, ಎಸ್ ಪಿ, ಜಿಲ್ಲಾಧಿಕಾರಿಗಳನ್ನು ಕೂಡ ಭೇಟಿ ಮಾಡಿದ್ವಿ. ಇದು ಕೋಮು ನಿಗ್ರಹ ದಳ ಅಲ್ಲ. ಹಿಂದೂಗಳನ್ನು ಟಾರ್ಗೆಟ್ ಮಾಡಿ, ಹಿಂದೂ ಕಾರ್ಯಕರ್ತನ ಟಾರ್ಗೆಟ್ ಮಾಡಿ, ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರನ್ನ ಬೆದರಿಸ್ತಕ್ಕಂಥ ಒಂದು ಷಡ್ಯಂತ್ರ ಈ ಕೋಮು ನಿಗ್ರಹ ದಳಕ್ಕೆ ಇರುವಂಥದ್ದು. ಇದು ಯಾವುದಕ್ಕೂ ಕೂಡ ನಾವು ಬಗ್ಗೋದಿಲ್ಲ. ಈ ರೀತಿ ಏನು ದಬ್ಬಾಳಿಕೆ ಮಾಡ್ತಕ್ಕಂಥ ಕುತಂತ್ರ ಇವತ್ತು ರಾಜ್ಯ ಸರ್ಕಾರ Siddaramaiah ನವ್ರ ಕಡೆಯಿಂದ ಏನಾಗ್ತದೆ ಅದನ್ನು ಎದುರಿಸ್ತೇವೆ.
ಕೋಮು ನಿಗ್ರಹ ಪಡೆ ಶಿವಮೊಗ್ಗನೂ ಸೇರಿಸಿಕೊಂಡು ಉಡುಪಿ ಮತ್ತು ದಕ್ಷಿಣ ಕನ್ನಡ ಶಿವಮೊಗ್ಗನೂ ಸೇರಿಸಿಕೊಂಡು ಚಾಲನೆ.
ನಾವು ಮೊನ್ನೆ ದಿನ ಪಕ್ಷದ ಎಲ್ಲ ಮುಖಂಡರು ದಕ್ಷಿಣ ಕನ್ನಡ ಭೇಟಿ ಕೊಟ್ಟಿದ್ವಿ. ಅಲ್ಲಿರ್ತಕ್ಕಂಥ ಕಮಿಷ್ನರು, ಎಸ್ ಪಿ, ಜಿಲ್ಲಾಧಿಕಾರಿಗಳನ್ನು ಕೂಡ ಭೇಟಿ ಮಾಡಿದ್ವಿ. ಇದು ಕೋಮು ನಿಗ್ರಹ ದಳ ಅಲ್ಲ. ಹಿಂದೂಗಳನ್ನು ಟಾರ್ಗೆಟ್ ಮಾಡಿ, ಹಿಂದೂ ಕಾರ್ಯಕರ್ತನ ಟಾರ್ಗೆಟ್ ಮಾಡಿ, ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರನ್ನ ಬೆದರಿಸ್ತಕ್ಕಂಥ ಒಂದು ಷಡ್ಯಂತ್ರ ಈ ಕೋಮು ನಿಗ್ರಹ ದಳಕ್ಕೆ ಇರುವಂಥದ್ದು. ಇದು ಯಾವುದಕ್ಕೂ ಕೂಡ ನಾವು ಬಗ್ಗೋದಿಲ್ಲ. ಈ ರೀತಿ ಏನು ದಬ್ಬಾಳಿಕೆ ಮಾಡ್ತಕ್ಕಂಥ ಕುತಂತ್ರ ಇವತ್ತು ರಾಜ್ಯ ಸರ್ಕಾರ Siddaramaiah ನವ್ರ ಕಡೆಯಿಂದ ಏನಾಗ್ತದೆ ಅದನ್ನು ಎದುರಿಸ್ತೇವೆ. Thank you, ಧನ್ಯವಾದ.
ಈಶ್ವರಪ್ಪ ಬರ್ತಾರೆ ಸರ್ ಪಾರ್ಟಿ.